ಕೊಟ್ಟಿದ್ದು ಅಮೌಂಟ್. ಸೊ ಇದು I4C ನಮ್ಮ ಡೆಲ್ಲಿಯಿಂದ ಕೂಡ ಅವರು ತುಂಬಾ ಅಪ್ರಿಶಿಯೇಟ್ ಮಾಡಿದ್ದಾರೆ ನಮ್ಮ ಇನ್ವೆಸ್ಟಿಗೇಟಿಂಗ್ ಟೀಮ್ ಅವ್ರದ್ದು ಎಫರ್ಟ್ಸ್. ಅಂಡ್ ಈ ತರದ್ದು ಇಲ್ಲಿವರೆಗೆ ಯಾವುದು ಡಿಟೆಕ್ಷನ್, ಇಂಥ ಡಿಟೆಕ್ಷನ್ ಯಾವುದು ಆಗಿಲ್ಲ. ಕೇಸ್ ಈ ತರ ಆಗಿದೆ ನಮ್ಮ ರೆಕಾರ್ಡ್ ಪ್ರಕಾರ ಬೇರೆ ಕಡೆ, ಅದು ಡಿಟೆಕ್ಷನ್ಸ್ ಯಾವುದು ಆಗಿಲ್ಲ. ಇದು ಡಿಟೆಕ್ಷನ್ ಆಗಿದೆ. ಮತ್ತೆ we are hopeful that ಮುಂದೆ ಕೂಡ ಏನು ಅಮೌಂಟ್ 39 ಕ್ರೋರ್ಸ್ ಉಳಿದಿದೆ, ಅದನ್ನು ನಾವು ಡಿಟೆಕ್ಟ್ ಮಾಡ್ತೀವಿ. ನಮ್ಮ ಟೀಮ್
ಸರ್, ಒಂದು ಈ ಅಕ್ಯೂಸ್ಡ್ಗಳದ್ದು ಟೆಕ್ ಬ್ಯಾಕ್ ಗ್ರೌಂಡ್ ಏನಾದ್ರು ಇದೆಯಾ? ಆಮೇಲೆ ಇವರಿಗೆ ಮತ್ತೆ ಆ ಹ್ಯಾಕರ್ಸ್ಗೆ ಕಾಂಟ್ಯಾಕ್ಟ್ ಹೆಂಗೆ ಇನಿಷಿಯೇಟ್ ಆಗಿದೆ?
ಎಲ್ಲ ಪ್ರಾಸೆಸ್ ಅಲ್ಲಿ ಯಾಕಂದ್ರೆ ನಾನು ಈಗ ಇಬ್ರು ಇಂಡಿಯನ್ಸ್ ಯಾರೋ ದುಬೈ ಬೇಸ್ಡ್ ಅಲ್ಲಿ ಇದ್ದಾರೆ, ಅವ್ರು ಸಿಗ್ಬೇಕು. ಹೆಸರು ಗೊತ್ತಾಗಿದೆ, ಡೀಟೇಲ್ಸ್ ಗೊತ್ತಾಗಿದೆ. ಸೊ ಬೇರೆ ಬೇರೆ ಅವರು ಹ್ಯಾಕರ್ಸ್ ಅವ್ರದ್ದು ಬೇರೆ ರೋಲ್ ಇತ್ತು. ಇಬ್ರು ಯಾರು ಅರೆಸ್ಟ್ ಆಗಿದ್ರು, ಅದರಲ್ಲಿ ಒಬ್ಬ ಪೈಕಿ ಅವರು VPS use ಮಾಡಿ, ಅಂದ್ರೆ ಹೈರ್ಡ್ ಅವರು ಸರ್ವರ್ಸ್ ಇದೆ, ಅದು ವರ್ಚುವಲ್ ಸರ್ವರ್ ಥ್ರೂ ಆಗಿದೆ ಎಲ್ಲ. ಸೊ ನ್ಯಾಚುರಲ್ ಆಗಿ ಅವ್ರದ್ದು ಬೇರೆ ಕಡೆ ಕೂಡ ಇನ್ವಾಲ್ವ್ಮೆಂಟ್ ಇರ್ಬೋದು ನನ್ನ ಪ್ರಕಾರ. ನಾವು ಫೈಂಡ್ ಔಟ್ ಮಾಡ್ತೇವೆ.
ದುಬೈಯಿಂದ ಕರ್ಕೊಂಡ್ ಬರ್ತೀರಾ ಸರ್? ಅವ್ರು ಯಾರು ಅಂತ ಗೊತ್ತಾಗಿದೆ ಅಂತ ಹೇಳಿದ್ರೆ ಅಕ್ಯೂಸ್ಡ್.
ಅವ್ರು ಇಂಡಿಯನ್ಸ್, ಅವ್ರದ್ದು ಎಲ್ಲ ಸಾಕಷ್ಟು ಮಾಹಿತಿ ಇದೆ. ನಾವು ಅಲ್ಲಿ ಅಲ್ಲಿ ಅಥವಾ ಇಲ್ಲಿ ಎಲ್ಲಿ ಒಂದ್ ಕಡೆ ಅವ್ರಿಗೆ ಅರೆಸ್ಟ್ ಮಾಡೇ ಮಾಡ್ತೀವಿ.
ಬೇರೆ ಕೇಸ್ ಇನ್ವಾಲ್ವ್ಮೆಂಟ್ ಇದೆ ದುಬೈಯಿಂದ?
ಇಲ್ಲ, ಇದು ಇಲ್ಲಿವರೆಗೆ ಗೊತ್ತಾಗ್ಲಿಲ್ಲ.
ಸರ್, ಈಗ ಪ್ರತಿ ಬಾರಿ ಕೂಡ ಚೀನಾದವರು ಬಂದು ಇಲ್ಲಿ ಕೆಲವೊಂದನ್ನ MDಗಳನ್ನ ರೆಡಿ ಮಾಡ್ತಿದ್ರು ಅಥವಾ ಕೆಲವೊಂದು ಕಂಪನಿಗಳನ್ನ ರೆಡಿ ಮಾಡಿ ನಂತರದಲ್ಲಿ ಒಂದು 20,000 30,000 ಅಂತ ಲೋನ್ಗಳನ್ನ ಕೆಲವರಿಗೆಲ್ಲ ಕೊಟ್ಟು ವಸೂಲ್ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ಹೊಸ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಇದನ್ನ. ಈಗ ಬರೀ ಈಗ D2 ಬಂದ್ರೆ ಈಗ ಮಾಡ್ತಾ ಇರೋದು ಚೀನಾದವರು ಕೂತ್ಕೊಂಡಿದ್ದಾರೆ, ಇನ್ನೊಬ್ರು ಬಂದು A2 ಬಂದು ಅಲ್ಲಿ ದುಬೈ ಕೂತಿದ್ದಾರೆ. ಇಲ್ಲಿ ಅವರು ಬರೀ ಏನು ಕೆಲವು ಸರ್ವರ್ಗಳನ್ನ ಮತ್ತೆ ಬರೀ ಅಕೌಂಟ್ಗಳನ್ನು ಮಾತ್ರ ಕೊಟ್ಟಂತವ್ರು. ಈಗ ಬರೀ ಇವ್ರನ್ನ ಹಿಡಿದ್ರಷ್ಟೇ ಸಾಕಾಗುತ್ತಾ? NOCಗಳನ್ನು ಮಾತ್ರ ಈಗ ಮಾಡ್ಕೊಂಡು ಕಳ್ಸಿದ್ರಿ, ಅವ್ರನ್ನ ಹಿಡಿದ್ರಷ್ಟೇ ಆಗುತ್ತಾ? ಇಷ್ಟೊತ್ತು ಕೂಡ ಚೀನಾದವರನ್ನ ಹಿಡಿದಿಲ್ಲ ಇಷ್ಟು
ಮಾಡ್ತೀವಿ. ಇದರಲ್ಲಿ ಹಾಂಗ್ಕಾಂಗ್ ಇದೆ, ನೋಡೋಣ, ಅದು ಮಾಡ್ತೀವಿ ಮಾಡ್ತೀವಿ.
ಸದ್ಯ ಮತ್ತೆ
ಒಂದು ಆಗ್ಲಿ, ಒಂದು ಎಲ್ಲ ಆಗ್ಲಿ. ಇನ್ನೊಂದು ಕೇಸಲ್ಲಿ ನಮ್ಮ CCB OCW East wing ಅವರು ಒಂದು ಆ ಟೀಮ್ ಅವರು ಒಂದು ಪಿಸ್ಟಲ್, ಅದು ಕಂಟ್ರಿ ಮೇಡ್ ಪಿಸ್ಟಲ್ ಇದೆ, ವಿತ್ ಫೋರ್ ರೌಂಡ್ಸ್ ಅದು ಸೀಸ್ ಆಗಿ. ಇದು ಒಬ್ಬ ರೋಷನ್ ಒಬ್ಬ ಅಕ್ಯೂಸ್ಡ್. ಆ ಅಕ್ಯೂಸ್ಡ್ ಹಳೆ ಕೂಡ ಕೆಲವು ಕೇಸಸ್ ಇದೆ ಅವನ ಮೇಲೆ. ಪರ್ಟಿಕ್ಯುಲರ್ ಅಕ್ಯೂಸ್ಡ್ ಅವರು ಮಧ್ಯಪ್ರದೇಶದಿಂದ ಇದು ಆರ್ಮ್ಸ್ ಅವರು ಪರ್ಚೇಸ್ ಮಾಡಿದ್ದಾರೆ ಅಂತ ನಮ್ಮ ಇಲ್ಲಿವರೆಗೆ ಮಾಹಿತಿ ಬಗ್ಗೆ ಗೊತ್ತಾಗಿದೆ. ಮಧ್ಯಪ್ರದೇಶದಲ್ಲಿ ಯಾರು ಕೊಟ್ಟಿದ್ದಾರೋ ಅವ್ರದ್ದು ಕೂಡ ಹೆಸರು ಗೊತ್ತಾಗಿದೆ. ಅದು ನಾವು ನಮ್ಮ ಟೀಮ್ ಅವರು ಸಂಬಂಧಪಟ್ಟಲ್ಲಿ ಪೊಲೀಸ್ ಜೊತೆಗೆ ಟಚ್ ಅಲ್ಲಿ ಮತ್ತೆ ನಾವು ವೆರಿಫೈ ಮಾಡ್ತಾ ಇದೀವಿ. ಇನ್ನೂ ಏನೋ ಬೇರೆ ವೆಪನ್ಸ್ ಕೊಟ್ಟಿರ್ಬೋದು. ಸದ್ಯಕ್ಕೆ ಒಂದು ವೆಪನ್ ಸೀಸ್ ಆಗಿದೆ. ಇದು ಲಾಸ್ಟ್ ವೀಕ್ ಕೂಡ ಒಂದು ಸೀಸ್ ಆಗಿತ್ತು. ಅದೇ ಇನ್ವೆಸ್ಟಿಗೇಷನ್ ನೋಡಿದ್ರೆ ಇನ್ನೊಂದು ವೆಪನ್ ಸಿಕ್ಕಿದೆ. ಯಾವುದು ಒಫೆನ್ಸ್ ಅಲ್ಲಿ ಇಲ್ಲಿವರೆಗೆ ಯೂಸ್ ಆಗಿಲ್ಲ. ಆದ್ರೆ ಇದು ಯಾಕೆ ಈ ತರ ಆಯ್ತು ಅಂತ ಅದ್ರ ಬಗ್ಗೆ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಟೀಮ್.
ಇಪ್ಪತ್ತು ಟೈಮ್ ಜಾಸ್ತಿ ಆಗಿದೆ ಸರ್. ಲಾಸ್ಟ್ ಹೋದ ಒಂದ್ಸಲ 3 ಲಕ್ಷ 4 ಕೇಸ್.
ಚಲೋ, thank you. ಇನ್ನೊಂದು ಕೇಸಲ್ಲಿ South Division Siddapura police station ಅಲ್ಲಿ ಒಂದು ಸೀಸರ್ ಆಗಿದೆ 750 kg of sandalwood worth around 1.2 crores. ಇದರಲ್ಲಿ ಒಂದು ಮಹೀಂದ್ರಾ ವೆಹಿಕಲ್ ಮತ್ತೆ ಒಂದು ಮಹೀಂದ್ರಾ XUV, ಇನ್ನೊಂದು ಮಹೀಂದ್ರಾ ಪಿಕಪ್ ವೆಹಿಕಲ್, ಎರಡು ಗಾಡಿ ಸೀಸ್ ಆಗಿದೆ. Total value around 1.2 crores ಇದೆ, 1.1 crore 12 lakhs ಇದೆ. ಇದರಲ್ಲಿ ನಾಲ್ಕು ಜನ ಆರೋಪಿಗಳು ಸಿಕ್ಕಿದ್ದಾರೆ. ಅವ್ರದ್ದು ಲಿಂಕ್ಸ್ ಕೇರಳ ಸ್ಟೇಟ್ ಇಂದ ಬರ್ತಾ ಇದೆ, ಆಂಧ್ರ ಸ್ಟೇಟ್ ಇಂದ ಬರ್ತಾ ಇದೆ. ಜೊತೆಗೆ ಈ ನಾಲ್ಕು ಜನ ಯಾರು ಈ ಪರ್ಟಿಕ್ಯುಲರ್ ಬ್ಯಾಂಗ್ಳೂರ್ಗೆ ಯಾಕೆ ತಗೊಂಡ್ ಬಂದಿರೋ ಅದರ ಬಗ್ಗೆ ಅವ್ರು ವೆರಿಫೈ ಮಾಡ್ತಾ ಇರೋ ಯಾವ್ದು ಲಿಂಕ್ ಸಿಗ್ತಾ ಇಲ್ಲ. ಬಟ್ ಬ್ಯಾಂಗ್ಳೂರ್ಗೆ ಯಾಕೆ ತಂದಿರೋ ಅದರ ಬಗ್ಗೆ ಸ್ವಲ್ಪ ಒಂದು ಸೀರಿಯಸ್ ಇಶ್ಯೂ ಇದೆ. So that we have told our team to find out. Total ಎರಡು ಗಾಡಿ ಮತ್ತೆ 750 kg Sandalwood log ಸಿಕ್ಕಿದೆ. ಇದು ಕನ್ಸೀಲ್ ಮಾಡ್ಕೊಂಡಿದ್ರು ನಮ್ಮ ಇದು ವೆಹಿಕಲ್ ಮಹೀಂದ್ರ ಬೊಲೆರೋ ಏನೋ ಪಿಕಪ್ ಗಾಡಿ ಇದೆ, ಅದರಲ್ಲಿ ಕನ್ಸೀಲ್ ಮಾಡಿ ಬೇರೆ ಬೇರೆ ಐಟಮ್ಸ್ ಅಲ್ಲಿ ಕನ್ಸೀಲ್ ಮಾಡಿ ತಗೊಂಡ್ ಬಂದಿದ್ರು ನಮ್ಮ team. Okay, thank you. Yes, ಈಗ.
Yes, sir, that finance exam finance. Is there any personal officials also involved in the, because the decode, Interpol decode is very, you know.
ನೀವು ನಿಮ್ಗೆ ನಾವು ಫುಲ್ ಹೇಳ್ಬೇಕಾ ಅಥವಾ ಪರ್ಟಿಕ್ಯುಲರ್ answer ಹೇಳ್ಬೇಕಾ?
Yeah, start, ಇಲ್ಲ, start.
ಒಂದು CCB wing has detected a case which is registered in the Cybercrime Police Station in the headquarters, wherein 49 crores worth of amount was transacted in short span of 2.5 hours, and in which two accused have been arrested. Another two names have we have details we have got. They are Indians, but they are based in Dubai. They have taken help of hackers from Hong Kong, and they have diverted to more than 656 accounts. The total amount which we have recovered right now is 10 crores from these 656 accounts. In our investigation, we are collecting more details. So more than 3,000 accounts are there, which we have taken suitable legal action, and we are hopeful we will recover that also, because this particular finance company was giving loans up to 5 lakhs through an app, That particular app was hacked by the concerned, by this accused. So it had to go to multiple accounts. So we have detected this case, and it's a unique case in the sense that such cases have happened, but detection was very poor. But in our case, we have detected the case, and we are hopeful of going to the depth of this case, who are the main accused.
It's looking like big rocket, sir, because is there any background? The background you check?
Background of these accused we have verified. We don't have right now details, but we are in touch with the other organizations, which investigating agencies which deal with such cases, and we will try to find out because virtual server has been used. So naturally they must have done something else also.
ಅಂದ್ರೆ DJ inspector ಮೇಲೆ ಒಂದು ಕಂಪ್ಲೇಂಟ್ ಆಗಿದೆ.
DJ ಅಲ್ಲಿ ಇನ್ಸ್ಪೆಕ್ಟರ್ ಮೇಲೆ ಒಂದು ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ಮತ್ತೆ ASI ಅವರಿಬ್ರು ಸಸ್ಪೆಂಡ್ ಆಗಿದ್ದಾರೆ.
Inspector suspend.
Yes. Okay. Thank you.